2025 ಫೆಬ್ರವರಿ 11, ಇವತ್ತು ಮಂಗಳವಾರ. ಮಂಗಳವಾರದ ಪೂಜೆಯನ್ನು ಮಾಡೋಕ್ಕೆ ಇವತ್ತು ಲೇಟ್ ಆಗೋಯಿತು. ಯಾಕಂದರೆ ಕಾಲು ನೋವಂತೂ ಇನ್ನೂ ಜಾಸ್ತಿ ಆಗಿಬಿಟ್ಟಿದೆ ನನಗೆ. ನಾಳೆ ಬೇರೆ 12 ಹುಣ್ಣಿಮೆ ಇದೆ ನಮ್ಮ ಮನೇಲಿ, ಭರತ ಹುಣ್ಣಿಮೆ. ಅಂದರೆ ನಮ್ಮ ನಮ್ಮ ಮನೆ ದೇವರು ಎಲ್ಲಮ್ಮ ಮತ್ತು ದೇವಸ್ಥಾನ ಕೂಡ ಇದೆ ಎಲ್ಲಮ್ಮಂದು. ಹಾಗಾಗಿ ಇಲ್ಲಿ ಉತ್ಸವವನ್ನು ನಾವು ಮಾಡ್ತೀವಿ. ಹಿಂದೆ ಕೂಡ ಲೋಗಲ್ಲಿ ಹೇಳಿದ್ದೆ ನಾನು. ಸೊ ಇವತ್ತು ಕ್ಲೀನಿಂಗ್ ಇದೆ, ಏನೂ ಮಾಡೋ ಹಾಗಿಲ್ಲ, ಮನೇಲಿ ಒಬ್ಬಳೇ ಇರೋದ್ರಿಂದ ಮಾಡಿಕೊಳ್ಳಬೇಕು ನಾನೇ. ಹಾಗೆ ಬೇರೆಯವ್ರು ಯಾರಿಗಾದ್ರು ಹೇಳ್ಬೋದಿತ್ತು ಅಂತ ನೀವು ಅನ್ಕೋಬೋದು, ಬಟ್ ನಾನು ನಾಳೆಗೆ ಬರೋಕ್ಕೆ ಹೇಳಿದ್ದೀನಿ, ತುಂಬ ಜನರಿಗೆ ಹೇಳಿಬಿಟ್ಟಿದ್ದೀನಿ. ಹಾಗಾಗಿ ಇವತ್ತು ಅವರ ಕೆಲಸಗಳನ್ನು ನಾನು ನಿಲ್ಲಿಸೋದು ನನಗಿಷ್ಟ ಇಲ್ಲ. ಏನೋ ಸ್ಯಾಲ್ರಿ ಎಲ್ಲ ಕೊಟ್ಬಿಟ್ಟು ಕರೆಸ್ಬೋದು, ಅದಕ್ಕೇನಲ್ಲ, ಬಟ್ ನಂದು ಅಂತ ಸೇವೆ ಆಗೋದಿಲ್ವಲ್ಲ ಎಲ್ಲಮ್ಮನಿಗೆ ಅಲ್ವಾ? ಸೊ ಹಾಗಾಗಿ ಇಂಥ ನೋವಿನಲ್ಲಾದರೂ ಎಲ್ಲಮ್ಮನಿಗೆ ಸೇವೆ ಮಾಡೋದು ಇನ್ನೂ ನನಗೆ ತೃಪ್ತಿ ಇದೆ. ಸೊ ಹಾಗಾಗಿ ಎಲ್ಲಮ್ಮ ದೇವಿದು ಸೀರೆ ಎಲ್ಲ ತೊಳೆದಾಕ್ತಾ ಇದ್ದೀನಿ. ಇಂತಹ ಅವಕಾಶ ಸಿಕ್ಕಿದ್ರೆ ಖಂಡಿತ ಯಾರೂ ಕೂಡ ಬಿಡಬಾರ್ದು, ಯಾರಿಗೂ ಬಿಡೋಕೆ ಮನಸ್ಸು ಕೂಡ ಆಗೋದಿಲ್ಲ. ಸೊ ಎಲ್ಲಮ್ಮ ದೇವ್ರಿಗೆ ಹೋಗಿ ಸೇವೆ ಮಾಡ್ತಾ ಇದ್ದೀನಿ ಅಷ್ಟೇ. ಅದೇ ಗೋಡೆ ಎಲ್ಲ <laughs> ವಾಶ್ ಮಾಡೋದು, ಹೆಣ್ಮಕ್ಳದ್ದು ಹೀಗೆ ಅಲ್ಲ, ತುಂಬ ಡೀಪ್ ಕ್ಲೀನಿಂಗ್ ಇರುತ್ತೆ ಅವ್ರದ್ದು. ಎಲ್ಲ ಕ್ಲೀನ್ ಮಾಡಿಕೊಂಡು ಅಮ್ಮಂದು ಸುಮಾರು ಒಂದಿಷ್ಟು ಸೀರೆ ಇತ್ತು, ಅದನ್ನೆಲ್ಲ ವಾಶ್ ಮಾಡಿ ನನ್ನ ಕಬಾಡಿಗೆ ಹಾಕ್ತಾ ಇದ್ದೀನಿ. ಹಾಗೆ ದೇವ್ರ ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡು ತುಂಬಾ ಲೇಟ್ ಆಯಿತು, ಸುಸ್ತು ಕೂಡ ಆಗಿತ್ತು. ರಾಮು ಮೆಂತೆ ಮುದ್ದೆ ಮಾಡಿಕೊಡಮ್ಮ ಅಂತ ಅಂದ ನೈಟು. ಸೊ ಅವನಿಗೆ ಅದನ್ನೆಲ್ಲ ಮಾಡಿಕೊಟ್ಬಿಟ್ಟು ಇನ್ನೂ ಕೆಲವೊಂದಿಷ್ಟು ಕೆಲಸಗಳಿದ್ವು, ಅವನ್ನೆಲ್ಲ ಮುಗಿಸ್ಕೊಂಡು ಮಲ್ಕೋಕೆ ತುಂಬಾ ಲೇಟ್ ಆಯಿತು.